ಇವತ್ತು ನಾನು chakli ರೆಸಿಪಿನ ತೋರಿಸ್ಕೊಡ್ತೀನಿ. ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ನಾವು ಒಂದು ತಿಂಗಳು ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೊಳೋ ವಿಧಾನದಲ್ಲಿ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಸಣ್ಣದೊಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಅದರಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಅರ್ಧ ಕಸ್ ಕಪ್ಪಷ್ಟು ಕಡಲೆ ಪಪ್ಪನ್ನು ಹಾಕ್ಕೋಬೇಕು. ಅದೇ ಅಳತೆಯಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಹಾಕ್ಕೋಬೇಕು. ಮತ್ತು ಅರ್ಧ ಕಪ್ಪಷ್ಟು ಅವಲಕ್ಕಿನ ಹಾಕ್ಕೋಬೋದು. ಅವಲಕ್ಕಿ ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೇಕು. ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಖಾರ ಪುಡಿ ಹಾಕ್ಕೊಳೋರು ಹಾಕ್ಕೋಬೋದು. ಇದನ್ನೆಲ್ಲ ನುಣ್ಣಾಗಿ ಮಿಕ್ಸಿ ರುಬ್ಕೋಬೇಕಾಗತ್ತೆ. ನೋಡಿ, ಪೌಡರ್ ರೆಡಿ ಆಗಿದೆ. ಇವಾಗ ಇವಾಗ ಚಕ್ಲಿಗೆ ಕಲಿಸ್ಕೊಳ್ಳೋಣ. ನಾನು ಎರಡು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ನೋಡಿ, ಎರಡು ಕಪ್ ಆಗುವಷ್ಟು ತೊಗೋತಾ ಇದ್ದೀನಿ. ಇದು ಮಿನಿಮಮ್ ಅಂದರೂ ಒಂದು ಇಪ್ಪತ್ತರಿಂದ ಮೂವತ್ತು chakli ಆಗುತ್ತೆ. ಹದಿನೈದು ದಿನ ಬೇಕಾದರೂ ಸ್ಟೋರ್ ಮಾಡಿಕೊಂಡು ನಾವು ತಿನ್ಕೋಬೋದು. ನೋಡಿ, ನಾನು ರುಬ್ಕೊಂಡಿರ್ತೀನಲ್ವ ಪೌಡರು, ಆ ಪೌಡರ್ನ ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆನ ಹಾಕಬೇಕು, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋಬೇಕಾಗತ್ತೆ. ಮತ್ತು ಒಂದು ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೋಬೇಕಾಗತ್ತೆ. ನಾವು ಅರಿಶಿನ ಪುಡಿ ಅಂದರೆ ಕಲರ್ ಬರೋಕ್ಕೆ ಮೆ ಚಿಲ್ಲಿ ಪೌಡರ್ನ ಸೇರಿಸ್ಕೋತಾರೆ. ನಾನು ಮೆಣಸಿನ್ಕಾಯಿ ಸೇರಿಸ್ಕೊಂಡೋದ್ರಿಂದ ಮಿಕ್ಸ್ ಮಾಡ್ಕೋತಾ ಇಲ್ಲ. ಇದನ್ನೆಲ್ಲ ಒಂದು ಸರ್ತಿ ಎಣ್ಣೆ ಹಾಕ್ಕೊಬಿಟ್ಟು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟು ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಕೈಗೆ ಪಿಡಿಸಿ ಹಿಡಿದ್ರೆ ನಾನು ಕೈಗೆ ಬರಬೇಕದು. ನೋಡಿ, ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಏನಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ಸಾರು ಚೆನ್ನಾಗಿಲ್ಲ ಅಂದ್ರೂ ಸೈಡಲ್ಲಿ ಸೈಡ್ ಡಿಶ್ ಥರ ಇದನ್ನು ಯೂಸ್ ಮಾಡ್ಕೊಂಡು ತಿಂದುಬಿಡ್ತಾರೆ ಊಟನ. ಸ್ನ್ಯಾಕ್ಸ್ ಟೈಮಲ್ಲಿ, ಟೀ ಟೈಮಲ್ಲಿ ಎಲ್ಲನೂ ಚಕ್ಲಿನ ಇಷ್ಟಪಡ್ತಾರೆ ತಿನ್ನೋಕ್ಕೆ. ನೋಡಿ, ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಚಪಾತಿ ಹಿಟ್ಟು ಕಲಿಸ್ಕೋತಿರಲ್ಲ, ಆ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಒಂದು ನಾಲ್ಕೈದು ಸತಿ ಚೆನ್ನಾಗಿ ನಾದ್ಕೊಬಿಡೋಣ. ನೋಡಿ, ಇವಾಗ ನಾನು ಈ ಸ್ಟಪ್ಪಿಯಲ್ಲಿ ನಾದ್ಕೊಂಡಿದ್ದೀನಿ. ಇದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಒಂದು ಐದಾರು ಸತಿ ನಾದ್ಕೊಬಿಟ್ರೆ ನೈಸಾಗಿ ಆಗಿಬಿಡುತ್ತೆ ಹಿಟ್ಟು. ನೋಡಿ, ಇವಾಗ ಆಗಿದೆ. ನಾನು ಕರೆ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಒಂಥರ ಹೋಲ್ ಥರ ಬೀಳಬೇಕು. ಇದನ್ನು ನೋಡಿ, ನಾನು ಎರಡು ಉಂಡೆ ಥರ ಮಾಡ್ಕೊಂಡು ನಿಮ್ಗೆ ಜಸ್ಟ್ ತೋರಿಸ್ತೀನಿ. ಈ ಥರ ಉದ್ದುದ್ದ ಉಂಡೆ ಥರ ಮಾಡ್ಕೊಳ್ಳಿ. ಯಾಕಂದರೆ chakli ಸೊಲಿಗೆಯಲ್ಲಿ ನಾವು ರೌಂಡ್ ರೌಂಡ್ ಶೇಪ್ ಹಾಕೋಕ್ಕಾಗಲ್ಲ ಅಲ್ಲ, ಅದಕ್ಕೆ ಈ ಥರ ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದು ಎರಡು ಉಂಡೆನ ಮಾಡ್ಕೋತೀನಿ. ಇದಕ್ಕೂ ಮುಂಚೆ ನೀವು ಉಪ್ಪು ಸಾಕಾಗಿಲ್ಲ, ಉಪ್ಪು ಖಾರ ಏನಾದರೂ ಟೇಸ್ಟ್ ಕಮ್ಮಿ ಬಂದರೆ ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೋದು. ನಾನು ಪರ್ಫೆಕ್ಟಾಗಿರೋದಕ್ಕೋಸ್ಕರ ನಾನು ಉಂಡೆ ಕಟ್ತಾಯಿದ್ದೀನಿ.
ಇವಾಗ ನೋಡಿ, ನಾನು ಎರಡು ಥರ ತೋರಿಸ್ಕೊಡ್ತೀನಿ. ಒಂದು ಪ್ಲೇಟಲ್ಲಿ ಕೂಡ chakli ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಡ್ತಾರೆ, ಇನ್ನೊಂದು ಬಂದುಬಿಟ್ಟು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡ್ತಾರೆ, ಇನ್ನೊಂದು ಪೇಪರ್ ಮೇಲೆ ಹಾಕ್ಕೊಂಡು ಕೈಯಲ್ಲಿ ಎತ್ಕೊಂಡು ಎಣ್ಣೆಯಲ್ಲಿ ಬಿಡ್ತಾರೆ. ನೋಡಿ, ಇವಾಗ ನಾನು ಒಂಥರ ತೋರಿಸ್ತಾ ಇದ್ದೀನಿ chakli ಸೊಲ್ಗೆಯಲ್ಲಿ. ಇದನ್ನು ಪ್ಲೇಟಲ್ಲಿ ಹಾಕ್ಕೋತೀನಿ. ನಾವು ಯಾವ ಶೇಪಲ್ಲಿ ಬೇಕಾಗುತ್ತೋ ಆ ಶೇಪಲ್ಲಿ ಯೂಸ್ ಮಾಡ್ಕೋಬೋದು. ಇದನ್ನು ಸಣ್ಣ ಸಣ್ಣ ಚಕ್ಲಿನೂ ಯೂಸ್ ಮಾಡ್ಕೋಬೋದು, ದೊಡ್ಡ ದೊಡ್ಡ ಚಕ್ಲಿನೂ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಸಣ್ಣ ಸಣ್ಣ chakli ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೇಟ್ ಮೇಲೆ ಈ ಥರ ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಟ್ಟರೆ ತುಂಬ ಸಖತ್ತಾಗಿ ಬರುತ್ತೆ. ಇನ್ನೊಂದು ಥರ ತೋರಿಸ್ಕೊಡ್ತೀನಿ, ಅದು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡೋದು, ಅದು ಚೆನ್ನಾಗೇ ಬರುತ್ತೆ. ನಾವು ಪರ್ಫೆಕ್ಟಾಗಿ ಅಳತೆ ಪ್ರಕಾರ ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ ಅಂದರೆ ಚೆನ್ನಾಗಿ ಬರುತ್ತೆ. ಮಸಾಲೆ ಪೌಡರ್ ಜಾಸ್ತಿ ಮಾಡಿಬಿಟ್ಟು ಇಲ್ಲ ಅಕ್ಕಿ ಉಲ್ಟನ್ನ ಜಾಸ್ತಿ ಕಡಿಮೆ ಮಾಡಿದ್ರೆ ಹೆಚ್ಚು ಕಮ್ಮಿ ಹಿಟ್ಟು ಮಾಡಿದ್ರೂ ಬರಲ್ಲ ಅದು. ನೀವು ಪರ್ಫೆಕ್ಟಾಗಿ ಕಲಿಸ್ಕೊಂಡ್ರೆ ಈ ಥರ chakli ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಂದು ಪ್ಲೇಟಲ್ಲಿ ಮಾಡಿರೋ chakli ರೆಡಿ ಆಗಿದೆ. ಇವಾಗ ನಾವು ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಅದರಲ್ಲಿ ಬಿಡೋದಷ್ಟೇ. ಇವಾಗ ನಾವು ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಳಕ್ಕೆ ಇಡೋಣ. ಇವಾಗ ಎಣ್ಣೆ ಕಾದಿದೆ ಇಲ್ಲ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಹಾಕ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಎಣ್ಣೆ ಕಾದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಕಾಯಿಸ್ಬೇಕಾಗತ್ತೆ. ಇವಾಗ ನಾನು ನೋಡಿ ಎಣ್ಣೆಯಲ್ಲಿ chakli ಬಿಡ್ತಾಯಿದ್ದೀನಿ. ನೋಡಿ, ಬಿಟ್ಮೇಲೆ ಈ ಥರ ಬಂದಿದೆ ಅಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತೇಳ್ಬಿಟ್ಟು ಈ ಥರ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಅದೇ ಬಿಟ್ಕೊಬಿಡುತ್ತೆ. ನೋಡಿ, ಇವಾಗ ನಂದು ಎರಡು ಇವಾಗ ನೋಡಿ ನಂದು ಎರಡು ಕಡೆ ಬ್ರೌನ್ ಕಲರ್ ಬಂದಿದೆ, ಪರ್ಫೆಕ್ಟಾಗಿ chakli ರೆಡಿ. ಇವಾಗ ನೋಡಿ ನಂದು chakli ರೆಡಿ ಆಗಿದೆ. ಇದೇ ಥರ ನೀವು ಎಣ್ಣೆಯಲ್ಲಿ ಬೇಕಾದರೂ ಡೈರೆಕ್ಟಾಗಿ ಬಿಟ್ಕೋಬೋದು. ಇವಾಗ ನೋಡಿ, ನಾನು ಎಣ್ಣೆಯಲ್ಲಿ ಸ್ವಲ್ಪ ಡೈರೆಕ್ಟಾಗಿ ಬಿಡ್ತಾಯಿದ್ದೀನಿ. ಇದೇ ಥರ ನೀವು ಬೇಕಾದ್ರೆ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಬಿಟ್ಕೋಬೋದು. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.